ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಈ ವಿಡಿಯೋದಲ್ಲಿ ಗ್ಯಾಸ್ಟ್ರಿಕ್ ಮತ್ತು ಆಸಿಡಿಟಿಯನ್ನು ಒಂದು ಕಲರ್ ಥೆರಪಿ ಮತ್ತು ಆಕ್ಯುಪ್ರೆಷರಿನಿಂದ ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾವು ನೋಡೋಣ. ಗ್ಯಾಸ್ಟ್ರಿಕ್ ಅಂದಾಗ ಅಥವಾ ಆಸಿಡಿಟಿ ಅಂದಾಗ ಸ್ಟಮಕ್ನಲ್ಲಿ ಹೀಟು ಮತ್ತು ಕೋಲ್ಡನ್ನ ವ್ಯತ್ಯಾಸ ಉಂಟಾಗಿರುತ್ತೆ. ಗ್ಯಾಸ್ಟ್ರಿಕ್ ಅಂದಾಗ ಸ್ಟಮಕ್ನಲ್ಲಿ ಹೀಟ್ ಆಗಿರುತ್ತೆ. ಆ ಹೀಟ್ನಿಂದ ಏನಾಗುತ್ತೆ ಅಂದರೆ ಮೂಗುರಿ ಆಗ್ತಕ್ಕಂಥದ್ದು, ಕಣ್ಣುರಿ ಆಗ್ತಕ್ಕಂಥದ್ದು, ಕತ್ತು ನೋವು ಬರ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ಕಾನ್ಸ್ಟಿಪೇಷನ್ ಆಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳು ತಲೆದೋರುತ್ತೆ. ಇಲ್ಲಿ ಗ್ಯಾಸ್ಟ್ರಿಕ್ ಆದಾಗ, ಸ್ಟಮಕ್ನಲ್ಲಿ ಹೀಟು ಜಾಸ್ತಿ ಆದಾಗ. ಇಲ್ಲಿ ಒಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ. ಈ ಚಾರ್ಟಲ್ಲಿ ನಮ್ಮ ಬಲಗೈ ಉಂಗುರದ ಬೆರಳು ಮೊದಲನೇ ಜಾಯಿಂಟು ಸ್ಟಮಕ್ ಜಾಯಿಂಟ್ ಆಗಿದೆ. ಅದರ ಸುತ್ತ ನೀವು ಗ್ರೀನ್ ಕಲರನ್ನು ಹಾಕಬೇಕು. ಈ ಗ್ರೀನ್ ಕಲರನ್ನು ಅದರ ಸುತ್ತ ನೀವು ಪ್ರತಿದಿನ ಹಾಕ್ತಾ ಹೋದಾಗ ಆ ಸ್ಟಮಕ್ನಲ್ಲಿ ಹೀಟ್ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಹಾಗೆ ಮತ್ತೊಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ. ಇದು ಮೊಣಕಾಲಿನಿಂದ ನಾಲ್ಕು ಬೆಟ್ಟು ಕೆಳಗಡೆ ಎಸ್ ಟಿ ತರ್ಟಿ ಸಿಕ್ಸ್ ಅಂತ acupressure ಪಾಯಿಂಟ್. ಇದನ್ನು ಎರಡೂ ಕಾಲಲ್ಲಿ ಇಪ್ಪತ್ತಿಪ್ಪತ್ತು ಬಾರಿ ಒತ್ತೋದು. ಇವತ್ತು ನೀವು acupressure ಒತ್ತಿದ್ರೆ ಇನ್ನು ಮೂರು ದಿನ ಬಿಟ್ಟು ಮತ್ತೆ ಆಕ್ಯುಪ್ರೆಷರನ್ನು ಒತ್ತೋದು. ಅಂದರೆ ವಾರದಲ್ಲಿ ಎರಡು ಬಾರಿ ಮಾತ್ರ ಆಕ್ಯುಪ್ರೆಷರನ್ನು ಒತ್ತಬೇಕು. ಕಲರನ್ನು ಪ್ರತಿದಿನ ಹಾಕಬೇಕು. ಇದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ನೀವು ಸಂಪೂರ್ಣವಾಗಿ ಮುಕ್ತರಾಗ್ತಾ ಹೋಗ್ತೀರಾ. ಮತ್ತೊಂದು ಸಮಸ್ಯೆ ಏನಂದಾಗ ಸ್ಟಮಕ್ನಲ್ಲಿ ಕೋಲ್ಡ್ ಆಗಿರುತ್ತೆ, ಅದರಿಂದ ಏನಾಗಿರುತ್ತೆ, ಅಸಿಡಿಟಿ ಆಗಿರುತ್ತೆ. ಹೊಟ್ಟೆ ಭಾರ ಅನ್ಸೋದು, ಪದೇ ಪದೇ ಗ್ಯಾಸ್ ಪಾಸ್ ಆಗೋದು, ಹೊಟ್ಟೆ ಹೆವಿನೆಸ್ ಅನ್ಸೋದು, ವಾಕರಿಕೆ ಬರೋದು, ಮತ್ತು ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳು ತಲೆದೋರ್ತಾ ಇರುತ್ತೆ. ಈ ಸಮಸ್ಯೆಗೆ ನೋಡಿ ಅದೇ ಚಾರ್ಟಲ್ಲಿ ಅಂದರೆ ನಮ್ಮ ಬಲಗೈ ಉಂಗುರದ ಬೆರಳು ಮೊದಲನೇ ಗೆರೆ ಸ್ಟಮಕ್ ಜಾಯಿಂಟಿಗೆ ನೀವು ಈ ಸ್ಕೈ ಬ್ಲೂ ಕಲರನ್ನು ಅದ್ರ ಸುತ್ತ ಹಾಕ್ಬೇಕು. ಇದನ್ನು ಈ ಸ್ಕೈ ಬ್ಲೂನ ಅದರ ಸುತ್ತ ಪ್ರತಿದಿನ ಹಾಕ್ತಾ ಹೋಗು. ಹಾಗೆ ಅದರೊಂದಿಗೆ ಒಂದು acupressure ಕಾಣಿಸ್ತಾ ಇದೆ ನೋಡಿ, ಎಲ್ ಐ ಫೋರ್ ಅಂತ. ಈ ಅಂಗೈಯಲ್ಲಿ ಈ ಸೈಡಲ್ಲಿ ಬರುತ್ತೆ, ಈ ಭಾಗದಲ್ಲಿ. ಇಲ್ಲಿ ಒತ್ತಿದ್ರೆ ಪೇಯ್ನ್ ಇರುತ್ತೆ. ಯಾರಿಗೆ ಅಸಿಡಿಟಿ ಇರುತ್ತೋ ಅವರಿಗೆ ಇಲ್ಲಿ ಒತ್ತಿದ್ರೆ ಪೇಯ್ನ್ ಇರುತ್ತೆ. ಸೊ ಇಲ್ಲಿ ಪ್ರೆಷರ್ ಕೊಡೋದು ಈ ರೀತಿ, ಇಲ್ಲಿಪ್ಪತ್ತು ಬಾರಿ, ಇಲ್ಲಿಪ್ಪತ್ತು ಬಾರಿ. ಇವತ್ತು ನೀವು ಈ ಆಕ್ಯುಪ್ರೆಷರ್ನ ಈ ಕೈಯಲ್ಲಿ ಈ ಕೈಯಲ್ಲಿ ಇಪ್ಪತ್ತಿಪ್ಪತ್ತು ಬಾರಿ ಮಾಡಿದರೆ ಇನ್ನು ಮೂರು ದಿನ ಬಿಟ್ಟು ನೀವು ಇಲ್ಲಿ ಇಪ್ಪತ್ತು ಬಾರಿ, ಇಲ್ಲಿ ಇಪ್ಪತ್ತು ಬಾರಿ ಆ ಎಲ್ ಐ ಫೋರ್ ಆಕ್ಯುಪ್ರೆಷರನ್ನು ಪ್ರೆಸ್ ಮಾಡೋದು. ಇದರಿಂದ ಅಸಿಡಿಟಿ ಸಮಸ್ಯೆಯಿಂದ ನೀವು ಹೊರಬರ್ತೀರಾ. ಕಲ್ಲರ್ ಕೂಡ ಹಾಕೋದು, ಅದರೊಂದಿಗೆ ಈ ಆಕ್ಯುಪ್ರೆಷರನ್ನು ಮಾಡೋದು. ಅಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ನ ಸಮಸ್ಯೆಯಿಂದ ನೀವು ಸಂಪೂರ್ಣವಾಗಿ ಹೊರಬರಲಿಕ್ಕೆ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.